ತಕ್ಕಂಥ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನು ತೆಗೆಸುವ ಮೂಲಕ ನಿವಾಸಿಗಳನ್ನು ಉಯಿಲಿಬ್ಬಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲದೆ ಈ ಜಾಗವನ್ನು ನಮಗೆ ಸೇರಿದ್ದು ನೀವು ಖಾಲಿ ಮಾಡಿ ಅಂತೇಳಿ ಧಮಕಿ ಹಾಕುವ ರೀತಿಯಲ್ಲಿ ಈಗ ಸೈಟ್ ನನ್ನ ನನ್ನೆಸರಿಗಿದೆ ಜಾಗ ಅನ್ನೋ ಜಮೀನು ಹೆಸರಿಗಿದೆ ಅನ್ನೋಂಥ ವ್ಯಕ್ತಿ ದಮಕಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ಇದರಿಂದ ಎಲ್ಲ ನೋಗೊಂಡಂತಹ ಅನೇಕ ಇಲ್ಲಿನ ಗ್ರಾಮಸ್ಥರು ಈಗ ನಮ್ಮ ವಾಹಿನಿಗಳನ್ನು ಸಂಪರ್ಕಿಸಿರುವಾಗ ನಾವು ಇಲ್ಲಿಗೆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಹಾಗೂ ಪ್ರತಿಯೊಬ್ಬರ ದಾಖಲಾತಿಗಳನ್ನು ಪರಿಶೀಲಿಸಿದಾಗ ಪ್ರತಿಯೊಂದು ವಿಷಯವೂ ಸಹ ಸಾರ್ವಜನಿಕರು ಹೇಳ್ತಾರೆ ವಿಷಯ ನಿಜವಾಗಿ ಕಂಡು ಬಂದಿದ್ದು ಇಲ್ಲಿ ಬುದ್ಧಿವಂತ ನಾಗರಿಕರನ್ನು ಸಹ ಅಮಾಯಕರನ್ನಾಗಿ ಮಾಡಿರೋದು ಕಂಡು ಬರ್ತಾ ಇದೆ ಒಬ್ಬನ ಸ್ವಹಿತಾಸಕ್ತಿಗೆ ಇಲ್ಲಿ ಅನೇಕ ಜನರನ್ನು ಬಲಿ ಕೊಡೋ ಕೆಲಸ ನಡೀತಾ ಇದೆ ಈಗ ಈ ಮೂಲದ ನಿವಾಸಿಗಳ ಮಾತುಗಳನ್ನು ನಾವು ಸ್ವಲ್ಪ ಆಲಿಸೋಣ ಹಾಗೆಯೇ ಇಲ್ಲಿ ವ್ಯವಸ್ಥಿತವಾಗಿ ಸಂಚು ಮಾಡಿ ಜನರಿಗೆ ಮೋಸ ಇದೆ ಅನ್ನೋದು ಎದ್ದು ಕಾಣ್ತಾ ಇದೆ ಇ ನವರು ಲೈನನ್ನು ಏಕಾಏಕಿ ಬಂದು ವಿದ್ಯುತ್ ಸಂಪರ್ಕ ತಪ್ಪಿಸಿದ್ದಾರೆ ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದಾಗ ನಮಗೆ ಪಂಚಾಯಿತಿಯಿಂದ ಇದು ಅಕ್ರಮ ನಿವೇಶನಗಳು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ ಆದ್ದರಿಂದ ನಾವು ವಿದ್ಯುತ್ ಸಂಪರ್ಕ ಕಲ್ಪಿಸಿರೋದು ತೆಗೆದಿದ್ದೀವಿ ಅಂತ ಹೇಳಿದರೆ ಅಟ್ಲೀಸ್ಟು ಮಾನವೀಯತೆ ದೃಷ್ಟಿಯಿಂದಲಾದರೂ ಇಲ್ಲಿರ್ತಕ್ಕಂಥ ಈ ಬೀದಿ ದೀಪಗಳನ್ನಾದರೂ ಬಿಡ್ಬೋದಾಗಿತ್ತು ಅವನ್ನು ಸಹ ಯಾವುದೇ ಕಾರಣಕ್ಕೂ ಬಿಡದಾಗೆ ಇವರು ವಿದ್ಯುತ್ ಸಂಪರ್ಕವನ್ನು ತೆಗೆದಿದ್ದಾರೆ ಅಂದರೆ ಇವರಿಗೆ ಯಾವ ರೀತಿ ಹೇಳಬೇಕು ಆ ರಾಜಕೀಯ ಮುಖಂಡನ ಒತ್ತಡದಿಂದ ಈ ಕೆಲಸ ಮಾಡಿದ್ದಾರೆ ಅಥವಾ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಈ ಕೆಲಸ ಮಾಡಿದ್ದಾರೆ ಗೊತ್ತಿಲ್ಲ ಇದ್ರ ಬಗ್ಗೆ ನಾಳೆ ಸಹ ನಾವು ಮತ್ತೆ ಬಿ ಅಧಿಕಾರಿಗಳು ಶಿರಾದ ಏಡಬದಿ ಶಾಂತರಾಜ್ ಅವರನ್ನು ಸಹ ಮೀಟ್ ಮಾಡ್ತೀವಿ ಜೊತೆಗೆ ಇಲ್ಲಿನ ಗ್ರಾಮ ಪಂಚಾಯಿತಿ ಸುಮಾರು ಇಪ್ಪತ್ತ ಎಂಟು ವರ್ಷಗಳಿಂದಲೂ ಮನೆಯನ್ನು ಕಟ್ಟಿಕೊಟ್ಟಿದ್ದಾರೆ ಈ ಮನೆಗಳಿಗೆ ಇಂದಿರಾ ಆವಾಸ್ ಆಶ್ರಯ ಯೋಜನೆ ಈ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಉಚಿತ ಯೋಜನೆಗಳ ಮೂಲಕ ಹಣವನ್ನು ಹಾಕಿ ಮನೆಗಳು ಕಟ್ಕೊಟ್ಟಿದ್ದಾರೆ ಹಾಗೆ ಉಣ್ಣೆ ಮತ್ತು ಕೈಮಗ್ಗ ನಿಗಮದಿಂದಲೂ ಸಹ ಸಾಲ ಸೌಲಭ್ಯವಾಗಿ ಇಲ್ಲಿ ವಾಸ ಇರೋದಕ್ಕೆ ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ ಇದೇ ಜಾಗದ ಪತ್ರಗಳ ಮೇಲೆ ಎಲ್ಲ ವ್ಯವಹಾರ ನಡೆದಿದ್ದರೂ ಸಹ ಈಗ ಈ ಇಲ್ಲಿರ್ತಕ್ಕಂಥ ನಿವೇಶನಗಳು ಮತ್ತು ವಸತಿಗಳು ಅಕ್ರಮ ಹೇಗಾದವು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ ಇದಕ್ಕೆ ಪಂಚಾಯಿತಿ ಪಿ ಡಿ ಒಗಳು ಸಹ ಉತ್ತರ ನೀಡಬೇಕು ಹಾಗೆಯೇ ಇವೆಲ್ಲ ವಿಷಯಕ್ಕೂ ಕಾರಣಕರ್ತನಾದ ಆ ಮುಖಂಡನೂ ಸಹ ಮುಂದೆ ಬಂದು ತನ್ನ ತಪ್ಪನ್ನು ಒಪ್ಪಿಕೊಂಡು ಇವರಿಗೆಲ್ಲ ಇರ್ತಕ್ಕಂಥ ಜನಗಳಿಗೆ ತೊಂದರೆ ಆಗಿರ್ತಕ್ಕಂಥವರಿಗೆ ಅನ್ಯಾಯಕ್ಕೆ ಒಳಗಾದವರಿಗೆ ಸಹಾಯ ಮಾಡಿ ಇವರ ನಿವೇಶನಗಳನ್ನು ಇವರಿಗೆ ಉಳಿಸಿಕೊಟ್ಟು ಕಾಪಾಡ್ತಾರೆ ಅಂತ ಭರವಸೆಯಿಂದ ನಾವು ಈ ವಿಡಿಯೋ ಮಾಡ್ತಿದ್ದೀವಿ ಈ ವಿಷಯ ಇಲ್ಲಿಗೆ ಬಿಡೋಲ್ಲ ಇದ್ರ ಬಗ್ಗೆ ಸಂಪೂರ್ಣ ತನಿಖೆಗೆ ಒತ್ತಾಯಿಸ್ತಾನ ನಾಳೆ ಶಿರಾ ನಗರದ ಕೆ ಇ ಬಿ ಆಫೀಸ್ ಬಳಿ ಈ ಫಲಾನುಭವಿಗಳ ಜೊತೆ ನಾವು ಸಹ ಇರ್ತೀವಿ ನೀವು ಬನ್ನಿ ಸಪೋರ್ಟ್ ಮಾಡಿ ಜೈ ಹಿಂದ್ ಜೈ ಕರ್ನಾಟಕ ಬಾ ಮಾಡಿ ಕಟ್ ಮಾಡಿ ಅಲ್ಲಿ

ದೌರ್ಜನ್ಯ ಮಾಡ್ತಾ ಇದಾರೆ ನಾವು ಮಾತಾಡಕ್ಕೆ ಬಿಡ್ತಾ ಇಲ್ಲ ಯಾವ್ದೋ ಮೂಲ ಪ್ರಯಾಣ ಹೌದು ನಮಸ್ಕಾರ ನಾನು ಬಾಲಕೃಷ್ಣ ಬರ್ಗೂರು ಮಾತಾಡ್ತಾ ಇದ್ದೀನಿ ಟಿ ನನ್ನ ಟಿವಿ ಚಾನೆಲ್ ಬರ್ಗೂರು ಟಿವಿ ವೀಕ್ಷಕರಿಗೆಲ್ಲ ಒಂದು ಸುದ್ದಿ ಇವತ್ತು ನನ್ನ ಬಂದು ನೋಡಿ ಇಲ್ಲಿ ಏನಾರ ಜನ ನಿಂತಿದ್ರಲ್ಲ ಇವರೆಲ್ಲ ಒಂದು ಅನ್ಯಾಯಕ್ಕೆ ಒಳಗಾಗಿರೋ ಅಂತಾರ ಬರಕ ಬರೀ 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 ಈ ಕಡೆ ಬರೀ ಇವರೆಲ್ಲ ಏನಪ್ಪಾ ಅಂತಂದ್ರೆ ಸುಮಾರು ವರ್ಷಗಳಿಂದ ನನ್ನ ಗಮನ ತಂದಿದ್ರು ಬಟ್ ನಾನು ಯಾವುದೇ ರೀತಿ ಧ್ವನಿ ಎತ್ತಕ್ಕೆ ಆಗ್ತಾ ಇರಲಿಲ್ಲ ಯಾಕೆ ಧ್ವನಿ ಆಗ್ತಾ ಇರಲಿಲ್ಲ ಅಂತ ಅಂದ್ರೆ ಇಲ್ಲಿ ಪ್ರಭಾವಿ ಮುಖಂಡರ ಒತ್ತಡಗಳು ಜಾಸ್ತಿ ಇದ್ವು ಜೊತೆಗೆ ಇಲ್ಲಿ ಒಂಟಿ ಹೋರಾಟ ಮಾಡ್ತಾ ಇದ್ರು ಈ ಕಡೆ ಒಂಟಿ ಹೋರಾಟ ಮಾಡ್ತಾ ಇದ್ರು ಜನ ಒಂಟಿ ಹೋರಾಟ ಮಾಡಿದಾಗ ಬೇಡ ಒಂಟಿ ಹೋರಾಟ ಮಾಡಿದಾಗ ಯಾವತ್ತೂ ಗೆಲ್ಲೋದಕ್ಕೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದಕ್ಕೆ ನೀವೆಲ್ಲ ಒಗ್ಗಟ್ಟಾದ್ರೆ ಗೆಲ್ಲದು ಬಿಡೋದು ಸೆಕೆಂಡ್ರಿ ಒಗ್ಗಟ್ಟಿಂದ ಇರಬೇಕು ನೋಡಿ ಇದು ಹಳೇ ಪಾಣಿ ಹೆಂಗಿರ್ತೀವಿ ನೋಡಿ ಇದು ಹಳೇ ಪಾಣಿ ನೋಡ್ಬೋದು ನಿಮಗೆ ಇದು ಎಲ್ಲ ವೀರಣ್ಣ ಅಂತ ಇದೆ ನೋಡಿ ಇಲ್ಲಿ ಎಲ್ ವೀರಣ್ಣ ಇದು ಮಾಲೀಕರಿ ಇನ್ನೂರ ಹದಿನಾರು ಬಾರ ಎರಡು ಅಂದರೆ ಇವ್ರು ಅಂತಹ ಜಾಗಗಳು ಇನ್ನೂರ ಹದಿನಾರು ಬಾರ ಎರಡರಲ್ಲಿದ್ದಾವೆ ಇದೇನಾಗಿದೆ ಈಗ ಏನಾಗಿದೆ ಅಂತ ಅಂದರೆ ಇದು ನಂಬರ್ ಬರಮ್ಮ ಈ ಕಡೆಗೆ ಬಾಬಾ ಈಗ ಏನಾಗಿದೆ ಅಂತಂದರೆ ಇದು ಯಾರಿಗೋ ಮೂರು ಜನಕ್ಕೆ ಪರಾಭಾರಿ ಆಗಿಬಿಟ್ಟಿದೆ ಈಗ ಪರಾಭಾರಿ ಆಗಿ ಇವ್ರಿಗೆ ನ್ಯಾಯ ಕೊಡ್ಸ್ರೆ ಯಾರೂ ಇಲ್ಲ ಪರಬಾರಿ ಹೇಗ್ ಮಾಡಿದ್ರು ಯಾರು ಮಾಡಿದ್ರು ಅಂತಾನೂ ಗೊತ್ತಿಲ್ಲ ಇವ್ರಿಗೆ ಯಾರಿಗೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಇವ್ರೆಲ್ಲ ದುಡ್ಡು ಕೊಟ್ಟಿದಾರ ಫ್ರೀಯಾಗಿ ತಗೊಂಡಿಲ್ಲ ಆಮೇಲೆ ಫ್ರೀ ಆಗಿ ಯಾರಿಗೂ ಫ್ರೀ ಆಗಿ ತಗೊಂಡಿದ್ರೆ ಮಾಡೋದು ಕೂಡ ದುಡ್ಡು ಕೊಟ್ಟಿದ್ದೀವಿ ನೋಡಿ ನಾನು ಮಾತಾಡೋದಕ್ಕಿಲ್ಲ ಜಾಸ್ತಿ ಇವ್ರೇ ಮಾತಾಡಿದ್ರೆ ಒಳ್ಳೇದು ಬಾಣ ಒಂದ್ ಸ್ವಲ್ಪ ಬಾಣ ಇವತ್ತು ಆ ಖಾತೆ ಹಂಗೆ ಮಾಡಲ್ಲ ಅನ್ನೋದಕ್ಕೆ ಅದಕ್ಕೆ ಕೂಡ ಅದನ್ನು ದುಡ್ಡು ಕೊಟ್ಟಿದ್ದೀವಿ ಮಾಡಿಸ್ಕೊಡ್ತೀವಿ ಅಂತ ಎಲ್ಲೆರಡು ಸಾವಿರ ತಗೊಂಡಿದ್ದಾರೆ ಎಲ್ಲೆರಡು ಸಾವಿರ ಈಗ ನಾವು ತಾಲೂಕಿನ ಜನಪ್ರಿಯ ಶಾಸಕರಾದ ಟಿ ಬಿ ಜಯಚಂದ್ರ ಅವ್ರಿಗೆ ಮನವಿ ಮಾಡ್ಕೊಳ್ಳೋದು ಒಂದೇ ನೋಡಪ್ಪ ಇವ್ರೆಲ್ಲಾರ ಪರವಾಗಿ ಇನ್ನೂ ಜನ ಇನ್ನೂ ಸ್ವಲ್ಪ ಜನ ಬರ್ಬೇಕು ನೋಡಿ ಈ ಮನೆ ಯಾ ಅಂತ ಇದ್ರು ಪಾಪ ಅವ್ರ ಅನಾಥಾಶ್ರಮದಲ್ಲಿದ್ದಾರೆ ಅವ್ರಿಗೆ ಗೊತ್ತಿಲ್ಲಂಗೆ ಇವತ್ತು ಈ ಮನೆ ಇದೆ ನಾಳೆ ಈ ಮನೇನೆ ಇರಲ್ಲ ಹೇಳಕ್ ಆಗಲ್ಲ ಯಾಕಂದ್ರೆ ಧ್ವಂಸ ಮಾಡ್ಬೋದು ಇವತ್ತು ಕೆಇಬೇನವ್ರು ಬಂದ್ಬಿಟ್ಟು ಇದು ಪಂಚಾಯಿತಿ ನಾವ್ ಯಾವ್ದೇ ರೀತಿ ಅನ್ವಯಿಸಿ ಕೊಟ್ಟಿಲ್ಲ ಅಂತ ಬರ್ಕೊಟ್ಟಿದಾರಂತೆ ಹಾಗಾಗಿ ಕೇವಿನ ಬಂದ್ಬಿಟ್ಟು ಯಾರಿಗೂ ಇಂಟಿಮೇಶನ್ ಕೊಟ್ಟಿಲ್ಲ ಒಂದು ಡೋರ್ ಮೇಲೆ ಯಾವುದೋ ಒಂದು ನೋಟಿಸ್ ಅಂಟ್ ಹಾಕಿದ್ದಾರೆ ನೋಟಿಸ್ ಅಂಟ್ ಹಾಕಿಬಿಟ್ಟು ನಕಲಿ ದಾಖಲಾತಿಗಳೊಂದಿಗೆ ಮನವಿ ಮಾಡಿರ್ತಕ್ಕಂತ ರುದ್ರೇಶ್ ಎನ್ನುವರ ರೀಸರ್ವೆ ನಂಬರ್ ಇನ್ನೂರ ಹದಿನಾರು ಆರು ಬಾರ ಹತ್ತು ಎನ್ನ ಎಂಬ ದಾಖಲೆಗಳನ್ನು ಪಡೆದು ಮೂಲ ಇಪ್ಪತ್ತೈದು ವರ್ಷದಿಂದ ವಿದ್ಯುತ್ ಸಂಪರ್ಕ ಪಡೆದಿರುವವರ ಲ್ಲಿ ಪಡೆದಾಗಿ ನಾವು ಇದ್ದೇವೆ ಹಣ್ಣನ ಎಲ್ಲ ಈರಣ್ಣರ ಮಾಲೀಕತ್ವದಲ್ಲಿ ನಾವು ಈಗ ಮೂವತ್ತು ವರ್ಷದಲ್ಲಿ ವಾಸವಾಗಿದ್ದೇವೆ ಆದರೆ ಈಗ ಅಕ್ರಮವಾಗಿ ಅವನು ಮೇಲೆ ಇನ್ನೂರ ಹದಿನಾರು ಹತ್ತು ಮಾಡಿಕೊಂಡು ಇವತ್ತು ನಾನು ಇವತ್ತು ಅಕ್ರಮವಾಗಿ ನಮ್ಮೊಂದೊಂದ ಮೇಲೆ ದೌರ್ಜವನ್ನು ಮಾಡುತ್ತಿದ್ದಾನೆ ಒಕ್ಕಿಲಿಸುತ್ತಿದ್ದಾನೆ ಜಿಪಿಯ ಮೇಲೆ ಕರೆ ಮಾಡ್ಕೊಂಡವೇನೆ ಮಾಡುತ್ತಿದ್ದಾನೆ ಅದಕ್ಕೆ ನೀವು ನಮ್ಗೆ ಮಾಡಿಕೊಡಬೇಕು ಈಗ ಒಂದೇ ಮನವಿ ಏನಪ್ಪಾ ಮನವಿಯನ್ನು ಮಾಡಿಕೊಳ್ಳುತ್ತೇವೆ ತಾಲೂಕಿನ ಹೆಸರಾಂತ ಯುವ ಸರ್ ಆರ್ ಹರೀಶ್ ಸರ್ ಆಮೇಲೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲೆಯ ಸಿಇಒ ಪ್ರಭು ಸಾರ್ ಜೊತೆಗೆ ತಾಲೂಕಿನ ಎಂಎ ಶಾಸಕರು ಜಯಚಂದ್ರ ಸಾಹೇಬರು ಇವ್ರಿಗೆ ಟಿ ವಿ ಜಯಚಂದ್ರ ಸಾಹೇಬ್ರು ಇವ್ರಿಗೆ ನಿಜವಾಗ್ಲೂ ನೀವು ನ್ಯಾಯ ಕೊಡಿಸ್ಲೇಬೇಕು ಯಾಕಂದ್ರೆ ಇವರು ತುಂಬಾ ಬಡವರು ಇವ್ರ ಹತ್ರ ಯಾವುದೇ ರೀತಿ ದುಡ್ಡಿಲ್ಲ ಆ ಕಾಲದಾಗ ನೀವು ಅರ್ಥ ಮಾಡ್ಕೋಬೇಕು ಹದಿನೈದು ಇಪ್ಪತ್ತು ವರ್ಷದಿಂದ ಯಾವ ರೀತಿ ದುಡ್ಡಿಗೆ ಕಷ್ಟ ಇತ್ತು ಇಪ್ಪತ್ತೈದು ವರ್ಷ ಅಂತ ಇಪ್ಪತ್ತೈದು ವರ್ಷದಿಂದ ದುಡ್ಡು ಕೊಟ್ಟು ಎಷ್ಟೋ ಅಲ್ಪ ಸ್ವಲ್ಪ ಕೊಟ್ಟು ಖರೀದಿ ಮಾಡಿದ್ದಾರೆ ಖರೀದಿ ಮಾಡಿರೋದನ್ನ ಇವತ್ತು ಖಾತೆ ನಂಬರು ಸರ್ವೆ ನಂಬರು ಎಲ್ಲ ಬದಲು ಮಾಡಿ ಇದು ಹಣವಂತರ ದೌರ್ಜನ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ ಹಣವಂತರು ಏನ್ ಮಾಡ್ತಾರೆ ಅಧಿಕಾರಿಗಳಿಗೆ ಹಣ ಕೊಟ್ಟು ಖಾತೆ ನಂಬರ್ ಆಮೇಲೆ ಪರಭಾರೆ ಹೆಂಗಾಯ್ತು ಏನಾಯ್ತು ಇದೆಲ್ಲ ಕೂಲಂಕುಷವಾಗಿ ನೀವು ತಗ್ಸಿ ಇವ್ರಿಗೆ ನ್ಯಾಯ ಕೊಡಿಸ್ಬೇಕು ಜೊತೆಗೆ ಟೀಂನವರು ಯಾವ ಆಧಾರದ ಮೇಲೆ ತೆಗ್ದಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಪ್ರಶ್ನೆ ಮಾಡ್ತೀವಿ ಆಲ್ರೆಡಿ ಫೋನ್ ನಲ್ಲಿ ಕೂಡ ನಾವು ಪ್ರಶ್ನೆ ಮಾಡ್ತೀವಿ ಪ್ರಶ್ನೆ ಮಾಡಿದ್ದೀವಿ ಫೋನಲ್ಲಿ ಕೂಡ ನಾವು ಪ್ರಶ್ನೆ ಮಾಡಿದ್ದೀವಿ ಈಗ ನಾಳೆ ಲೈವ್ ಆಗೇ ನಾವು ಹೋಗಿ ಪ್ರಶ್ನೆ ಮಾಡ್ತೀವಿ ಕೆಬಿನವ್ರಿಗೆ ಯಾವ ರೀತಿ ನೀವು ಇಲ್ಲಿ ಬೀದಿ ದೀಪ ಆಗಲಿ ಇದೆಲ್ಲ ನೋಡಿ ಇನ್ನೊಂದು ವಿಚಾರ ನೀವು ಎಷ್ಟೋ ಎರಡು ಸಾವಿರದ ಐದು ಆರನೇ ಇಸ್ಬಿಲ್ಲಿ ತಾಲೂಕ್ ಪಂಚಾಯಿತಿಯಿಂದ ಕುಡಿಯೋ ನೀರಿನ ಸಿಸ್ಟಮ್ ಮಾಡಿದ್ದಾರೆ ಇಷ್ಟ ಮಾಡಿದ್ದಾರೆ ಆಯ್ತಾ ಇದು ಅನಧಿಕೃತ ಆಗಿದ್ರೆ ಕುಡಿಯ ನೀರಿನ ಸಿಸ್ಟಮ್ ಯಾಕೆ ದುಡ್ಡು ಹಾಕಿದ್ರಿ ಸರ್ಕಾರ ಆಮೇಲೆ ಇಲ್ಲಿ ನೋಡಿ ಮೂರ್ ಕಂಬ ಉಣಿದಾರೆ ಕಾಂಟ್ರಾಕ್ಟ್ ಕೊಟ್ಟು ಟೆಂಡರ್ ಕೊಟ್ಟು ಉಣದ್ರು ಅನಾದಿ ಅನಧಿಕೃತ ಅಂತ ಹೇಗೆ ಹೇಳ್ತಾರೆ ಗ್ರಾಮ ಪಂಚಾಯತಿಯಿಂದ ಟಾಯ್ಲೆಟ್ ರೂಮ್ ಹಾಕೊಟ್ಟರೆ ಇದು ಯಾವ ರೀತಿ ಅಂದ್ರೆ ಅನಧಿಕೃತ ಹಾಕಿದ್ರೆ ಶೌಚಾಲಯ ಯಾಕೆ ಹಾಕೊಟ್ರು ಜೊತೆಗೆ ಗ್ರಾಮ ಪಂಚಾಯತಿಯಿಂದ ಮನೆ ಹಾಕೊಟ್ಟರೆ ಅನಧಿಕೃತ ಆಗಿದ್ರೆ ಮನೆ ಯಾಕೆ ಹಾಕಿಕೊಡ್ಬೇಕು ಇದು ನಮ್ಮ ಪ್ರಶ್ನೆ ನನ್ನ ಒಬ್ಬನ ಪ್ರಶ್ನೆ ಅಲ್ಲ ಪ್ರಶ್ನೆ ಕೇಳ್ಕೊತಾ ಇದೀವಿ ಇಲ್ಲಿರೋ ಯಾರಿಗೂ ಅನ್ಯಾಯ ಇದೆ ನಮ್ಮ ಒಂದು ಮನವಿ ಇನ್ ಮಿಕ್ಕಿದನೇ ಇವ್ರು ಮಾತಾಡ್ತಾರೆ ನಾನು ಬಂದಿದೀವಿ ಸ್ವಾಮಿ ಅದನ್ನ ಇನ್ನ ನಮ್ಮನ್ ಕರ್ಸಿಲ್ಲ ಹೇಳ್ತೀವಿ ಕರ್ಸಿ ಕೇಳಿ ನಿಮ್ಗೆ ನ್ಯಾಯ ಕೊಡುತ್ತೀವಿ ಅಂತಂದು ಹೇಳಿದ್ರು ಪಟ್ಟಣಹಳ್ಳಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಂದಿದೀವಿ ಒಟ್ಟಾದ್ಮೇಲೆ ಎಲ್ಲ ಇದು ಮಾಡಿ ಇವರು ಕೊಟ್ಟು ಬಂದ ಮೇಲೆ ಕರೆಂಟ್ ಎಲ್ಲ ತಗದ್ರ ಇಲ್ಲಿ ಓಡಾಡಕ್ ಆಗ್ತಾ ಇಲ್ಲ ಸಾಯಂಕಾಲ ಟೈಮ್ ಎಲ್ಲ ಎಲ್ಲಾ ಫುಲ್ಲು ಮುಳ್ಳು ಎಲ್ಲಾ ಆಡಿಬಿಟ್ಟು ನಾನಾ ತರ ತೊಂದರೆ ಕೊಡ್ತಾವ್ರಿ ಇವಾಗ ಒಬ್ಬರಿಂದ ಒಬ್ಬರಿಗೆ ಹಿಂದ್ ಗಂಟೆ ಮೊನ್ನೆ ಚೇಂಜ್ ರೀಸೆಂಟ್ ಆಗಿ ಸ್ವಾಮಿ ಹಿರಿಯೂರ್ ಗೋಪಿನಾಥ್ ಮೊನ್ನೆ ಇನ್ನೊಬ್ರಿಗೆ ರೀಸೆಂಟ್ ಆಗಿ ಚೇಂಜ್ ಮಾಡ್ಯಾವ್ರಿ

ಗಂಡ ಇಲ್ಲ ಏನು ಇಲ್ಲ ಅನ ಪರದೇಶಿ ಮಕ್ಕಳು ನಾವು ಇದ್ದೀನಿ ಅನ ಪರದಿಲ್ಲ ಇಲ್ಲಿ ಕುಡಿಯ ನೀರಿನ ವ್ಯವಸ್ಥೆ ಇರ್ಲಿಲ್ಲ ಕರೆಂಟಿನ ವ್ಯವಸ್ಥೆ ಇರ್ಲಿಲ್ಲ ನಾವು ಮೊದ್ಲು ಬಂದಾಗ ಎಲ್ ವೀರ ಬಂದಾಗ ನಾವು ಸುಮಾರು ಒಂದುವರೆ ಮೀಟರ್ ಇದ್ದ ನೀರು ತಂದು ಬೀದಿ ದೀಪ ಹಚ್ಕೊಂಡು ಆ ಮನೆಯಲ್ಲಿ ನಾವು ನಾವು ಲ್ಯಾಂಪ್ ಹಚ್ಕೊಂಡು ಜೀವನ ಮಾಡಿದೀವಿ ಕಾಲ ನಂತರ ನೀರು ಪಂಚಾಯತಿಲ್ಲೂ ಹಾಕಿದ್ರು ಇದನ್ನು ಹಾಕಿದ್ರು ನಮ್ಗೆ ಒಳ್ಳೇದಾಯ್ತು ಅಂತ ಹೇಳಿ ಕರೆಂಟ್ ಎಳಸ್ಕೊಂಡ್ವಿ ಇವತ್ತು ಬೀದಿ ಇಲ್ಲ ನಾವು ಇಲ್ಲದ ಸಮಯದಲ್ಲಿ ಬಂದು ನೋಟಿಸ್ ಹಚ್ಕೊಂಡ್ ನನಗೆ ಕೆ ಎಸ್ ಎಟ್ ಎಕ್ಸಾಮ್ ಇತ್ತು ನಾನು ಓದಕೋಸ್ಕರನ ನಾನು ಬೆಂಗಳೂರಿಗೆ ಹೋಗಿದ್ದೆ ಟ್ರೈನಿಂಗಿಗೆ ತುಮಕೂರಲ್ಲಿ ಎಕ್ಸಾಮ್ ನೀಡಿತ್ತು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಕೆ ಎಸ್ ಎಟ್ಟು ಆ ಎಕ್ಸಾಮ್ ಮುಗಿಸ್ಕೊಂಡು ಬಂದು ನಾವು ನೋಡ್ತಕ್ಕಂಥ ಸೋಮವಾರದ ಬಂದ ತಕ್ಷಣ ಕಾಲೇಜ್ ಮುಗಿಸ್ಕೊಂಡು ಬಂದು ನೋಡಿದ ತಕ್ಷಣ ಮನೆ ದೀಪನು ಮನೆ ದೀಪದ್ದು ಅದು ಅಕ್ರಮ ನಾನು ಕೊಟ್ಟಿಲ್ಲ ಅದು ನಾನು ಕೊಡಬೇಕಾಗಿತ್ತು ಅದು ನನ್ನ ತಪ್ಪಾಗಿದೆ ಕೊಟ್ಟಿಲ್ಲ ಕಿತ್ಕೊಂಡು ಹೋಗ್ಲಿ ನಾನು ಬೀದಿ ದೀಪ್ದಾಗಾದರೂ ವಾಸ ಮಾಡ್ತಿದ್ದೆ ಆದರೆ ಆ ಬೀದಿ ದೀಪವನ್ನು ಸಹಿತವಾಗಿ ಕಡೆಗಣಿಸಿದ್ದಾರೆ ನಾನು ಕೇಳಿದರೆ ಅದಕ್ಕೆ ಯಾರೂ ಸಹಿತವಾಗಿ ಆನ್ಸರ್ ಮಾಡ್ತಿಲ್ಲ ದಯವಿಟ್ಟು ನನಗೆ ಯಾರೂ ಸಹಿತ ಅಟ್ಲೀಸ್ಟ್ ಬೀದಿ ದೀಪದಲ್ಲಾದರೂ ನಾನು ಇರ್ತೀನಿ ಬೀದಿ ದೀಪನಾದರೂ ಸಹಿತ ಗ್ರಾಮ ಪಂಚಾಯತ್ ಅವ್ರು ಬಂದು ಕಲ್ಪಿಸಿಕೊಡಬೇಕು ನಾನು ಯಾವುದೇ ರೀತಿಯಲ್ಲಿ ಇಲ್ಲಿ ಇಪ್ಪತ್ತು ವರ್ಷದ ಹೆಂಗೆ ಸ್ವಾಧೀನ ಭವದಲ್ಲಿದ್ದೇನೋ ಅದೇ ರೀತಿಯಲ್ಲಿ ನಮ್ಗೆ ಇದಕ್ಕೆ ಸಂಬಂಧಪಟ್ಟವರೆಲ್ಲ ಬಂದು ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ದಯವಿಟ್ಟು ಪತ್ರಿಕಾ ಪತ್ರಿಕಾ ಮಾಧ್ಯಮದ ಮುಖಾಂತರವಾಗಿ ಕೇಳ್ಕೊಳ್ತಾ ಇದ್ದೀನಿ ಇವರೆಲ್ಲ ನಮ್ಗೆ ಬಂದು ದಯವಿಟ್ಟು ನಮ್ಮ ಮನೆ ನಮ್ಗೆ ಉಳಿಸ್ಕೊಡಿ ನನ್ಗೆ ಏನು ಕೇಳೋದಿಲ್ಲ ದಯವಿಟ್ಟು ನಿಮ್ಗೆ ಇದಕ್ಕೆ ಸಂಬಂಧಪಟ್ಟರು ನನ್ನ ಮನೆಯನ್ನ ನನಗೆ ಉಳಿಸ್ಕೊಡಿ ಪರ್ಚೇಸ್ ಮಾಡಿದ್ದೀವಿ ಅವರು ಸುಮಾರು ಇದನ್ನ ರಿಜಿಸ್ಟರ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಹಿಂಗೆ ಸತಾಯಿಸ್ತಾ ಇದ್ದಾರೆ ಇನ್ನೊವರೆಗೂ ಮಾಡಿಸ್ಕೊಟ್ಟಿಲ್ಲ ಆಮೇಲೆ ಈ ನಾರಾಯಣಪ್ಪ ಅನ್ನೋರು ಇದಕ್ಕೆ ಸುಮಾರು ಜನ ಇಲ್ಲಿ ಗ್ಯಾಂಗಿಂಗ್ ಗ್ಯಾಂಗಿಂಗ್ ಇದೆ ಸ್ವಾಮಿ ಇವ್ರಿಗೆ ಕಡಿವಾಣ ಹಾಕೊಡ್ಬೇಕಂತ ಹೇಳಿ ನಮ್ಮ ನಿಮ್ಮಲ್ಲಿ ದಯವಿಟ್ಟು ಕೇಳ್ಕೊತ ಇದ್ದೀನಿ ಸ್ನೇಹಿತರೆ ಈಗ ಇವರು ಮಾತಾಡಿದ್ನ ನೀವ್ ಕೇಳ್ಸ್ಕೊಂಡ್ರಿ ಕನಿಷ್ಠ ಬೀದಿ ದೀಪನಾದ್ರೂ ಬಿಡ್ಬೋದಾಯಿತು ಅಧಿಕಾರಿಗಳು ಅಂತ ಮನೆಯದು ಮೀಟರ್ ಕಿ ತಗೊಂಡು ಮೀಟರ್ ಯಾಕೆ ಕರೆಂಟ್ ಬಿಲ್ ಕಟ್ಟಿಲ್ವಾ ಇಷ್ಟು ದಿನ ಮತ್ತೆ ಕರೆಂಟ್ ಬಿಲ್ ನೀವ್ ಹೆಂಗ್ ಸುಮ್ನೆ ಬಿಟ್ಟಿದ್ರಿಲ್ವಾ ಮೀಟರ್ ಕಟ್ಟಿಲ್ವಾ ಮೀಟರ್ ಗೆ ಲಂಚ ತಗೊಂಡಿರ್ತೀರ ನೀವು ಎರಡ್ ಎರಡ್ ಸಾವಿರ ಮೂರ್ ಮೂರ್ ಸಾವಿರ ಅಲ್ಲ ಲಂಚ ತಗೊಂಡ್ ಹಾಕಿರ್ತೀರಾ ಮೀಟರ್ ಹಾಕಿದೀರ ಜೊತೆ ಅಟ್ಲೀಸ್ಟ್ ನಿಮಗೆ ಕರುಣೆ ಇಲ್ವಲ್ರಿ ನಿಮ್ಗೆ ಇಂತ ಜನಗಳ ಮೇಲೆ ಇವ್ರ ಮೇಸ್ ಇಲ್ಲೇ ಇದಾರೆ ಈ ಮನೆ ಬಿಟ್ಟು ಕಾಲಿನೇ ಮಾಡಿಲ್ಲ ಇವರು ಆಯ್ತಾ ಈ ಭಾಗ್ಯಮಾನ ಮೀಟರ್ ರನ್ನಿಂಗ್ ನಾಗ ಐತೆ ಚಾಲ್ತಿ ಚಾಲ್ತಿರ್ತಕ್ಕಂಥ ಮೀಟರ್ ನ ತೆಗೆದುಕೊಂಡಿದೆ ಅಟ್ ಲೀಸ್ಟ್ ಹದಿನೆರಡು ಯೂನಿಟ್ ಈ ತಿಂಗಳು ಓಡಿದೆ ಈ ತಿಂಗಳು ಬನ್ನಿ ರನ್ನಿಂಗ್ ಇರೋ ಮೀಟರ್ ನ ವಾಸ ಇಲ್ಲ ವಾಸ ಇಲ್ಲದ್ರೆ ಮೀಟರ್ ಹೆಂಗ್ ಓಡುತ್ತೆ ಈ ತಿಂಗಳು ಹನ್ನೆರಡು ಯೂನಿಟ್ ಓಡಿದೆ ಈ ತಿಂಗಳು ಓಡಿರ್ತಕ್ಕಂಥ ಮೀಟರ್ ನೋಡಿದಾರೆ ವಾಸ ಇಲ್ಲ ಅಂದ್ರೆ ಮೀಟರ್ ಹೆಂಗ್ ಓಡುತ್ತೆ ಹೋಗಿದ್ದಾರೆ ವಾಸ ಇಲ್ಲ ಅಂದ್ರೆ ಮೀಟರ್ ಹೆಂಗ್ ಓಡುತ್ತೆ ರನ್ನಿಂಗು ನೋಡಿ ಇಷ್ಟು ದಾಖಲೆಗಳನ್ನು ಇಲ್ಲಿ ಶೇಖರಣೆ ಮಾಡಿ ಕೊಟ್ಟಿದ್ದಾರೆ ಇದನ್ನು ನೋಡೋಣ ಎಲ್ಲ ಅಧಿಕಾರಿಗಳಿಗೆಲ್ಲ ಮೇಲ್ವರ್ಗದ ಅಧಿಕಾರಿಗಳಿಗೆ ನಾನು ತಲುಪಿಸ್ತೀನಿ ತಲುಪಿಸ್ಬಿಟ್ಟು ನಾನು ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ಈ ವಿಡಿಯೋ ಲೈವ್ ಮಾಡೋದಕ್ಕೆ ನನಗೆ ನೋಡಿ ಹಿಡ್ಕೊಳ್ಳೋಣ ಮನವಿ ಮಾಡಿದರು ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡಿರಲಿಲ್ಲ ಯಾಕಂದರೆ ಸುಮಾರು ದಿನದಿಂದ ನಾನು ಹೇಳಿದರು ಈ ಲಾಸ್ಟ್ ಬಂದು ಮನವಿ ಮಾಡಿ ನೋಡಿ ಸೈನ್ ಹಾಕೆಲ್ಲ ಕೊಟ್ಟಿದ್ದಾರೆ ಹಾಗಾಗಿ ನನಗೆ ಜನ ಮುಖ್ಯ ನಮ್ಮ ಮನೆಯವ್ರ ಮೆಂಬರು ಮೆಂಬರ್ ಇವತ್ತಿರುತ್ತೆ ನಾಳೆ ಹೋಗುತ್ತೆ ಜನ ಮುಖ್ಯ ಅಂತೇಳ್ಬಿಟ್ಟು ನಾನು ಬಂದಿದ್ದೀನಿ ಯಾಕಂದರೆ ಪಂಚಾಯತಿ ಮೆಂಬರ್ ಆದರೆ ಬಾಯಿ ಮುಚ್ಕೊಂಡು ಯಾವುದೇ ಕೆಲಸ ಆಗಲ್ಲ ಅದು ಬಿಟ್ಟು ಬಂದಿದ್ದೀನಿ ಜೊತೆಗೆ ದಾಖಲಾತಿಗಳಿದ್ದಾವೆ ಈ ದಾಖಲಾತಿ ಮುಖಾಂತರ ನೋಡಿ ಈಗ ಪಂಚಾಯಿತಿನ ಕೇಳ್ಕೊಂಡ್ರೆ ಅವರು ದಯವಿಟ್ಟು ಬೀದಿ ದೀಪ ಹಾಕಿಸ್ಕೊಡಿ ಅಂತ ಪಿ ಡಿ ದಯವಿಟ್ಟು ಪಿ ಡಿ ಒ ಸಾಹೇಬ್ರೆ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ನಾಳೆ ಬೆಳಿಗ್ಗೆಯೇ ಇಲ್ಲಿ ಬೀದಿ ದೀಪ ಹಾಕ್ಕೊಡ್ಬೇಕು ನೀವು ಬೇರೆಗೆ ನಾವು ಲೈನ್ ಕೊಡ್ತೀವಿ ಲೈನ್ ಎಲ್ಲಿ ಕಿಟ್ಟಾಕಿದ್ರೆ ಹೇಳ್ಬಿಟ್ಟು ಕನೆಕ್ಷನ್ ಕೊಡಕ್ಕೆ ಕೇಳ್ತೀವಿ ನಾವು ದಯವಿಟ್ಟು ನಾಳೆ ಬೆಳಿಗ್ಗೆ ನೀವು ಇದನ್ನ ಬೀದಿ ದೀಪ ಹಾಕಿ ಕೊಟ್ಟು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತ ಇದ್ದೀನಿ ಜೊತೆಗೆ ನಾವು ಎಲ್ ಫೋರ್ ಪಿ ಮಾಧ್ಯಮದವರ ಇವರ ಮನವಿ ಮೇರೆಗೆ ಸದರಿ ಇನ್ನೂರ ಹದಿನಾರು ಬರಗು ನಂಬರ್ ಬಾರಿ ಎರಡರಲ್ಲಿ ಮೂವತ್ತು ವರ್ಷ ಇಟ್ಟು ವಿದ್ಯುತ್ ಸಂಪರ್ಕ ಕಲ್ಪಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ನಕಲಿ ದಾಖಲಾತಿಗಳೊಂದಿಗೆ ಅದ ಯಾರು ಅದು ಹಣದ ದೌರ್ಜನ್ಯ ಹಣದ ಹಣ ದೌರ್ಜನ್ಯ ಅರ್ಜಿ ಪಡೆದು ಮೂಲತಃ ಬೇಸ್ಕಾಂನವರೇ ಸಂಪರ್ಕ ಕಳಿಸಿರ್ತಕ್ಕಂಥ ಕಲ್ಪಿಸಿರ್ತಕ್ಕಂಥ ಮೀಟರ್ ಗಳನ್ನ ಏಕಾಏಕಿ ತ್ವರಿತಗೊಳಿಸಿ ಅನ್ಯಾಯಗೊಳಿಸಿರುತ್ತಾರೆ ಮೇಲಾಧಿಕಾರಿಗಳ ಗಮನಕ್ಕೆ ತರದೆ ರೀತಿಯ ಕಿತ್ತೆ ಓಡಾಡುವಂತಹ ಮಹಿಳೆಯರಿಗೆ ಮುದುಕರಿಗೆ ವಯಸ್ಸಾದವರಿಗೆ ತೊಂದರೆ ಪೊಲೀಸರು ಬಿದ್ದರು ಎದ್ದವರು ಸಮಸ್ಯೆ ಆಗುವಂತಹ ಪರಿಸ್ಥಿತಿ ಉದ್ಭವಿಸಿರುತ್ತದೆ ಈಗ ಮನವಿ ಮೇರೆಗೆ ಸಂಬಂಧಪಟ್ಟವರು ಎಲ್ಲರೂ ತಿಳ್ಕೊಂಡು ಒಂದ್ ಎರಡ್ ಮೂರು ಅಂತೀವಿ ನಾವು ನೀವು ನ್ಯಾಯ ಬೇಕು ಅಂದ್ರೆ ನಮ್ಮ ಸೂರು ನಮ್ಮ ಹಕ್ಕು ನಮ್ಮ ನಿವೇಶನ ನಮ್ಮ ಹಕ್ಕು ಅಂತ ನಮ್ಮ ನಿವೇಶನ ಅಂತ ನಾವ್ ಹೇಳಿದ್ರೆ ನೀವು ನಮ್ಮ ಹಕ್ಕು ಅನ್ರಿ ನಮ್ಮ ಸೂರು ಅಂದ್ರೆ ಮನೆ ನಮ್ಮ ಸೂರು ಅಂದ್ಕ ನಮ್ಮ ಹಕ್ಕು ಅನ್ರಿ ಬೇಕೇಬೇಕು ನಮ್ಮ ಹಕ್ಕು ಅಂತ ಹಂಗಲ್ಲ ನಾವು ನಮ್ಮ ನಿವೇಶನ ಅಂತ ನಾನೇ ಹೇಳ್ಕೊಡ್ತೀವಿ ನಮ್ಮ ಹಕ್ಕು ಅಂತ ಹೇಳಿದ್ರು ಇಲ್ಲಿ ಬಾತಿಯೋ ಮನೆಯಲ್ಲ ಕ್ತಾ ಬಾಲ್ ಬರ್ರಿ ಸ್ವಲ್ಪ ಏನ್ ನಡ್ಕ ಬರ್ರಿ ಹಂಗೆ ನಿಜ ನಡ್ಕೊ ಬರ್ರಿ ಹೋಗ್ಲಾ ಅಲ್ಲೇ ಸಾಕ್ ನಿಂತ ಅಲ್ಲೇ

ನಮ್ಮ ಮನೆ ನಮ್ಮ ನಿವೇಶನ ನಮ್ಮ ಸೋಲು ಬೇಕು ಬೇಕು ನಮ್ಮ ಮಾಲೀಕತ್ವ ನಮ್ಮ ಮನೆ ಸಂಪರ್ಕವನ್ನು ಕಡಿತ ಮಾಡಿದ ಬಡವರ ಬಾಳಿಗೆ ಕೊಳ್ಳಿಡಲು ಹೊರಟಿರುವ ಮುಖಂಡರಿಗಳಿಗೆ ಮಾಡ್ತಾ ತಗೊಂಡು ಧಿಕಾರ ನಾನು ಈಗ ಬಿಸ್ತಾರ ಧಿಕಾರ ಆಗ್ಬಿಡ್ರಿ ಹಾಂ ಈಗ ನಾನು ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ ದಯವಿಟ್ಟು ಈ ವಿಡಿಯೋ ನೋಡಿದವರು ಜಿಲ್ಲಾಧಿಕಾರಿಗಳಿಗೆ ತಾಲೂಕಿನ ಇ ಒ ಅವ್ರಿಗೆ ನಮ್ಮ ಎಮ್ಮೆ ತಾಲೂಕಿನ ಶಾಸಕರಿಗೆ ಹಾಗೂ ಸಿ ಇ ಒ ಆದಂಥ ಅವ್ರಿಗೆ ಶೇರ್ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಸ್ನೇಹಿತರೆ